ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my new vlog. ಎಲ್ಲರೂ ಹೇಗಿದ್ದೀರಾ? ಇವತ್ತು ಬಂದು ಸಂಡೇ. ಸೊ ಆಲ್ರೆಡಿ ನಾವು ಕೂಡ ರೆಡಿ ಆಗಿದ್ದೀವಿ, ಊರಿಗೆ ಹೊರಟಿದ್ದೀವಿ. ನಾಳೆ ಹೇಗಿದ್ರು ಗೌರ್ಮೆಂಟ್ ಹಾಲಿಡೇ ಅಲ್ವಾ, ಕನಕದಾಸ ಜಯಂತಿ ಇದೆ. ಹಾಗಾಗಿ ನಮ್ಮ ಅಮ್ಮರ ಮನೆ ದೇವ್ರಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ಟೆಂಪಲ್ಗೆ ನಾನು ಹೋಗಿ ಸುಮಾರು ಒಂದು 7-8 ವರ್ಷನೇ ಆಗಿದೆ. ಸೊ ಹಾಗಾಗಿ ಇವತ್ತು ಹೋಗೋಣ, ಹೇಗಿದ್ರು ಹಾಲಿಡೇ ಅಲ್ವಾ, ರಜೆ ಇರುತ್ತೆ ಅಂದ್ಬಿಟ್ಟು ಹೊರಟಿದ್ದೀವಿ. ಇವರು ಕೂಡ ಆಲ್ರೆಡಿ ರೆಡಿ ಆಗಿದ್ದಾರೆ.
ನಾನು LKG ಇದ್ದಲ್ಲ, ಆಗ ಬ್ಯಾಡೆ ಟೆಂಪಲ್ಗೆ ಕರ್ಕೊಂಡೋಗಿದ್ರು.
ನಾನು ಇವತ್ತು ಊರಿಗೆ ಹೋಗ್ಬಿಟ್ರೆ ನಾಳೆ ಬೇಗ ಅಲ್ಲಿಂದ ಹೊರಡೋಕ್ಕೆ ಸರಿ ಆಗುತ್ತೆ ಅಂತ ಹೇಳ್ಬಿಟ್ಟು ಹೊರಟಿದ್ದೀವಿ. ಸುಮಾರು ರಿಷು ಒಂದು ವರ್ಷ ಒಂದೂವರೆ ಅನ್ಕೊತೀನಿ ಆಗಿದ್ದಾಗ ನಾವು ಆ ದೇವಸ್ಥಾನಕ್ಕೆ ಹೋಗಿ ಬಂದಿದ್ದು ಅಷ್ಟೇ. ಇವಾಗ ಹೋಗ್ತಾ ಇದ್ದೀವಿ, ನೋಡೋಣ.
ಇನ್ನು ಇವತ್ತು ಸಂಡೇ ಆಗಿರೋದ್ರಿಂದ ಬಸ್ ಅಂತೂ ತುಂಬ ಅಂದರೆ ತುಂಬಾ ರಶ್ ಇತ್ತು, ನಿಂತ್ಕೊಳ್ಳೋ ಜಾಗ ಇರಲಿಲ್ಲ. ಮೋಕ್ಷಕ್ಕೆ ಯಾರೋ ಸೀಟ್ ಕೊಟ್ಟಿದ್ರು, ನಾನು ರಿಷು ನಿಂತ್ಕೊಂಡಿದ್ದು ಸ್ವಲ್ಪ ದೂರ, ಆಮೇಲೆ ಕುತ್ಕೊಂಡಿದ್ದು. ಇನ್ನು ಊರಿಗೂ ಕೂಡ ಬಂದಾಯಿತು. ಅಮ್ಮರ ಮನೆ ಕೆಲಸ ನಡೀತಾ ಇತ್ತಲ್ವ, ಹಾಗಾಗಿ ಅದನ್ನು ನೋಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಬಂದೆ. ಮೊನ್ನೆ ಮೊನ್ನೆ ತಾನೇನೋ ಕಾಂಕ್ರೀಟ್ ಎಲ್ಲ ಹಾಕಿದ್ರು, ಅದನ್ನು ಕೂಡ ನೋಡ್ದಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ಮನೆ ಹತ್ರ ಬಂದಿದ್ದೀನಿ. ಫುಲ್ಲು ಖುಷಿ ಇವರಂತೂ, ಎಷ್ಟು ಬೇಗ ಮನೆ ಆಗುತ್ತೋ ಅಂತ ಕಾಯ್ತಿದ್ದಾರೆ. ಹಾಗೆ ನಾನು ಕೂಡ ಈ ಮನೆ ಎಷ್ಟು ಬೇಗ ಆಗುತ್ತೋ ಅಂತ ತುಂಬ ತುಂಬಾ ಕಾಯ್ತಾ ಇದ್ದೀನಿ. I am waiting ಅಂತ ಹೇಳ್ಬೋದು. ಮನೆ ಹತ್ರ ಹೋಗೋದೇ ತಡ, ಫುಲ್ಲು ಮೆಟ್ಲು ಮೇಲೆಲ್ಲ ಹತ್ತಿ ಬೇಡ ಬೀಳ್ತೀರಾ ಅಂದ್ರೂ ಕೇಳ್ತಾ ಇರಲಿಲ್ಲ. ಫುಲ್ ಎಲ್ಲ ನೋಡಬೇಕು ಅಂತ ಹೇಳ್ಬಿಟ್ಟು ಹೋಗ್ತಾಯಿದ್ರು. ಹಂಗೆ ಅಲ್ವಾ, ಹಂತ ಹಂತವಾಗೇ ಮನೆ ಆಗ್ತಾಯಿದ್ರೆ ಅದನ್ನು ನೋಡೋದೇ ಒಂಥರ ಖುಷಿ ಅನಿಸುತ್ತೆ. ಹಾಗೆ ಇದು ಎಷ್ಟೋ ಜನಗಳ ಒಂದು ಕನಸು, ಒಂದು ಆಸೆ ಅಂತ ಇರುತ್ತೆ ಜೀವನದಲ್ಲಿ. ಒಂದು ಚಿಕ್ಕ ಪುಟ್ಟದಾದರೂ ಸರಿ ಒಂದಾದರೂ ಮನೆ ಕಟ್ಟಲೇಬೇಕು ಸ್ವಂತ ಅನ್ನೋದಿರುತ್ತೆ. ಹಾಗೆ ನಮ್ಮಮ್ಮ ಮತ್ತು ನನ್ನ ತಮ್ಮನಿಗೂ ಕೂಡ ಇದು ಸುಮಾರು ವರ್ಷಗಳಿಂದ ಒಂದು 25-30 ಇಯರ್ಸಿಂದನೂ ಇದೊಂದು ಕನಸು ಅಂತಲೇ ಹೇಳ್ಬೋದು ಮನೆ ಕಟ್ಟುವಂಥದ್ದು. ಅವ್ರಿಗೆ ಎಷ್ಟು ಖುಷಿ ಆಗುತ್ತೋ ಏನೋ ಗೊತ್ತಿಲ್ಲ, ಬಟ್ ನನಗಂತೂ ತುಂಬ ತುಂಬ ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ. ಅದಕ್ಕಿಂತ ಡಬ್ಬಲ್ ಖುಷಿ ಆಗ್ತಿದೆ ಅಂತಲೇ ಹೇಳ್ಬೋದು. ಎಷ್ಟು ಬೇಗ ಮನೆ ರೆಡಿ ಆಗುತ್ತೋ, ಎಷ್ಟು ಬೇಗ ಈ ಮನೆಗೆ ನಾನು ಬರ್ತೀನೋ ಅಂತ ಕಾಯ್ತಾ ಇದ್ದೀನಿ ತುದಿಗಾಲಲ್ಲಿ. ಇನ್ನು ಇದು ನೆಕ್ಸ್ಟ್ ಬಂದು ಸಂಡೇ.
ಟೈಮ್ ಬಂದು 8:30 ಆಗ್ಬಿಟ್ಟಿದೆ. ಸೊ ನಮ್ಮಮ್ಮ ಬೇರೆ ವೆಯ್ಟ್ ಮಾಡ್ತಾ ಇದ್ದಾರೆ, ನಾನು ಇನ್ನೂ ಹೊರಟಿಲ್ಲ. ಆಲ್ರೆಡಿ ರೆಡಿ ಆಗಿದ್ದೀನಿ. ಇವಾಗ ಡ್ರಾಪ್ ಹಾಕ್ಸ್ಕೋಬೇಕು. ನನ್ನ ತಮ್ಮ ಬರ್ತಾ ಇದ್ದಾನೆ, ಡ್ರಾಪ್ ಹಾಕ್ಸ್ಕೋಬೇಕು ಅವ್ನ ಕೈಲಿ.
ನಮ್ದು ಇನ್ನೊಂದು ಹೊಸ ಕೊತ್ತಿ ಮರಿ.
ಕ್ಯಾಟ್ ಲವರ್, ಕ್ಯಾಟ್ ಲವರ್ ಇವನು.
ಅಲ್ಲೋಡು ಫೋಟೋ. ಕುಡಿದಿ ಕುಡೀರ ಕುಡೀರ.
ಇನ್ನು ನಮ್ಮನೇಲಿ ಒಂದು ಪುಟ್ಟದಂಥ ಬೆಕ್ಮರಿ ಇದೆ. ಹಾಗೆ ಹೋದ ಸಲ ಹೋದಾಗ ಒಂದಿತ್ತು, ಅದೇನೋ ಗೊತ್ತಿಲ್ಲ, ರೋಡ್ ಹತ್ರ ಯಾವುದೋ ವೆಹಿಕಲ್ಸು ಹತ್ಬಿಡ್ತು ಅಂತ ಹೇಳ್ತಾಯಿತ್ತು ನಮ್ಮ ಅತ್ತೆ. ತುಂಬ ಅಂದರೆ ತುಂಬಾ ಬೇಜಾರಾಗ್ತಾಯಿತ್ತು. ಆದರೆ ಏನಪ್ಪ ಅಂದರೆ ನಮ್ಮ ಅತ್ತೆಗೆ ಈ ರೀತಿ ಮನೆಗಳಲ್ಲಿ ಒಂದು ಚಿಕ್ಕದು ಥರ ಬೆಕ್ಮರಿ ಸಾಕಬೇಕು ಅಂತ ತುಂಬಾ ಆಸೆ ಇರುತ್ತೆ. ಆದರೆ ಏನು ಅಂತಲೇ ಗೊತ್ತಾಗೋದಿಲ್ಲ, ಸ್ವಲ್ಪ ದಿನ ಅಷ್ಟೇ ಇರ್ತವೆ ಅವು. ತಂದು ಚೆನ್ನಾಗಿ ನೋಡ್ಕೋತಾರೆ, ಸಾಕ್ತಾರೆ. ಆದರೆ ಅದು ಜಾಸ್ತಿ ದಿನ ಇರೋದೇ ಇಲ್ಲ. ಎಲ್ಲಿ ಏನಾದರೂ ಒಂದು ಈ ಥರ ಹೆಚ್ಚು ಕಡಿಮೆ ಆಗಿಬಿಡುತ್ತೆ, ಇಲ್ಲಾಂದರೆ ಫುಲ್ ಮನೆಯಿಂದನೇ ಹೋಗ್ಬಿಡ್ತವೆ ಅವು. ಇನ್ನು ಇವರಂತೂ ಅದನ್ನು ಬಿಡ್ತಾನೆ ಇರಲಿಲ್ಲ. ಫುಲ್ ನೋಡಿ ನಮ್ಮ ಮೋಕ್ಷಿ ಅಂತೂ ಅದ್ರ ಬಾಯಿ ಒಳಗಡೆ ಎಲ್ಲ ಬೆರಳಾಕ್ತಾ ಇದ್ದ. ಅದು ಸಖತ್ತಾಗಿ ಆಟ ಆಡ್ತಾಯಿತ್ತು ಇವನ ಜೊತೆ ಅಂತೂ. ಅಷ್ಟು ಅಟ್ಯಾಚ್ ಆಗಿಬಿಡ್ತಾರೆ ಬೇಗ ಪ್ರಾಣಿ ಪಕ್ಷಿಗಳಿಗಂತೂ ಇವರು. ಇನ್ನು ನನ್ನ ತಮ್ಮ ಕೂಡ ಬಂದಿದ್ದಾಯಿತು, ಟೈಮ್ ಬೇರೆ ಆಗ್ಬಿಟ್ಟಿತ್ತಲ್ವ, ಬೇಗ ಬೇಗ ನಾನು ಕೂಡ ಹೊರಟೆ.
ಹೋಗಪ್ಪ ಹೋಗಪ್ಪ, ಆಯ್ತು.
ಎಲ್ಲಿ ತನಕ ಹೋಯ್ತದೆ?
ಎಲ್ಲಿ ತನಕ ಹೋಗ್ಬೇಕು?
ನಮ್ಮಮ್ಮ ಪಾಪ ನನ್ನ ಕಾಯ್ಕೊಂಡು 1 ಅವರ್ ಬಸ್ ಸ್ಟ್ಯಾಂಡಲ್ಲಿ ವೆಯ್ಟ್ ಮಾಡಿದ್ರು. ಹೇಗೋ ಬಸ್ ಅಂತೂ ಸೀಟು ಸಿಕ್ತು, ಆರಾಮಾಗಿ ಹೋದ್ವಿ. ಮೋಕ್ಷಿ ಅಂತೂ ಅವ್ರ ಅವ್ವನ ಬಿಡ್ತಾನೆ ಇರಲಿಲ್ಲ, ಹೋಗಿ ಮಾತಾಡ್ಕೊಂಡು ಕುತ್ಕೊಂಡ ಪಕ್ಕದಲ್ಲೇ. ಇನ್ನು ರೀಚ್ ಆದ್ವಿ ನಾವು ಕೂಡ ದೇವಸ್ಥಾನಕ್ಕೆ. ಅಂದರೆ ಇದು ಬಸ್ ಸ್ಟ್ಯಾಂಡ್ ಹತ್ರನೇ ಪೂಜೆ ಸಾಮಾನೆಲ್ಲ ತಗೊಳ್ಳೋಣ ಅಂತ ಇಳ್ಕೊಂಡ್ವಿ. ನಾವು ಬಂದಿರೋದು ನಾಗಮಂಗ್ಲ, ಅಂದರೆ ಮಂಡ್ಯ ಸೈಡು ನಾಗಮಂಗ್ಲ, ಅದೇ ನಮ್ಮ ಅಮ್ಮಾರ ಮನೆ ದೇವರು ಅಂತ ಹೇಳ್ಬೋದು. ಇಲ್ಲೇ ಎಲ್ಲ ಹೊರಗಡೆನೆ ಪೂಜೆ ಸಾಮಾನೆಲ್ಲ ತೊಗೊಂಡು ಹೊರಟ್ವಿ. ಹೂವುಗಳು ಮತ್ತು ಹಣ್ಣು ಅದು ಇದು ಎಲ್ಲನೂ. ಇನ್ನು ಹಾಗೆ ನನಗೆ ಮರಳೆ ಹೂವು ಅಂದರೆ ಸಿಕ್ಕಾಪಟ್ಟೆ ಇಷ್ಟ, ಹಾಗೆ ಅದನ್ನು ಕೂಡ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಇಲ್ಲೊಂದು ಮೊಳ ತೊಗೊಂಡಿದ್ದೀನಿ, ಮುಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಸ್ಯಾರಿ ಹಾಕ್ಕೊಂಡಾಗ ಈ ರೀತಿ ಹೂವು ಮುಟ್ಕೊಂಡ್ರೆ ಏನೋ ಒಂಥರ ಚೆನ್ನಾಗಿ ಕಾಣಿಸುತ್ತಲ್ವ, ಹಾಗಾಗಿ ನಮ್ಮಮ್ಮ ನನಗೆ ಅಷ್ಟೊಂದು ಹೂಗಳು ಮುಡಿಯೋದು ಇಷ್ಟ ಇಲ್ಲ, ನಮ್ಮಮ್ಮನ ಬಲವಂತದಿಂದ ಮುಟ್ಕೊಂಡೆ ತೊಗೊಂಡೆ. ನನಗೆ ಜಾಸ್ತಿ ಈ ರೀತಿ ಇನ್ನೊಂದು ಮಲ್ಲಿಗೆ ಹೂವು ಬರುತ್ತಲ್ಲ, ಅದನ್ನು ಮುಡ್ಕೊಂಡ್ರೆ ಫುಲ್ ಬೇಗ ತಲೆನೋವು ಬಂದ್ಬಿಡುತ್ತೆ. ಇದು ಅಷ್ಟೊಂದು ನನಗೇನು ಅನಿಸಲ್ಲ, ಆದರೆ ತುಂಬಾ ಇಷ್ಟ ಇದು ನನಗೆ ಮುಟ್ಕೊಳ್ಳೋದಕ್ಕೆ, ಹಾಗಾಗಿ ತೊಗೊಂಡಾಯಿತು. ಇನ್ನು ಹೊರಟ್ವಿ. ಇನ್ನು ಒಂದು ಹಾಫ್ ಕಿಲೋಮೀಟರ್ ಆಗುತ್ತೆ ಅನಿಸುತ್ತೆ ಬಸ್ ಸ್ಟಾಪಿಂದ ದೇವಸ್ಥಾನ. ನಡ್ಕೊಂಡು ಹೋಗ್ಬೇಕಲ್ವ, ಬಿಸಿಲು ಬೇರೆ ಇತ್ತು, ಹಾಗಾಗಿ ಹುಡುಗರು ನಡೆಯಲ್ಲ ಅಂದರೆ ಬ್ರೇಕ್ಫಾಸ್ಟು ಕೂಡ ನಾವೇನು ಮಾಡಿರಲಿಲ್ಲ. ಪೂಜೆ ಎಲ್ಲ ಆದಮೇಲೆ ಅಲ್ಲಿ ಹೋಗಿ ತಿನ್ನೋಣ ಅಂತ ಹೇಳ್ಬಿಟ್ಟು ನಮ್ಮಮ್ಮನೇ ಮನೆಯಿಂದ ಸ್ವಲ್ಪ ಪಲಾವು ಮತ್ತು ಮೊಸರು ಬಜ್ಜಿ ಎಲ್ಲ ಮಾಡ್ಕೊಂಡು ಬಂದಿದ್ದರು ಮನೆಯಿಂದನೇ. ಹಾಗಾಗಿ ಪೂಜೆ ಎಲ್ಲ ಆದಮೇಲೆ ಒಟ್ಟಿಗೆ ತಿನ್ನೋಣ ಅಂತ ಹೇಳ್ಬಿಟ್ಟು ಆಟೋದಲ್ಲೇ ಹೋದ್ವಿ. ಇನ್ನು ದೇವಸ್ಥಾನಕ್ಕೂ ಕೂಡ ರೀಚ್ ಆದ್ವಿ ನಾವು.
ಹೇಳ್ಬೇಕು, ಇದೆಲ್ಲ ಮಾಡ್ತೀರಾ?
ಇವತ್ತು ಕಾರ್ತಿಕ ಸೋಮವಾರ ಅಲ್ವಾ, ಹಾಗಾಗಿ ಸ್ವಲ್ಪ ಜನ ಇದ್ದರು ಅಂತ ಹೇಳ್ಬೋದು. ಅಂದರೆ ಫುಲ್ ಏನು ರಶ್ ಆಗೋದಿಲ್ಲ, ಇದು ಕ್ಯೂ ನಿಂತ್ಕೊಳ್ಳೋ ಅಂಥ ಸಿಸ್ಟಮ್ ಏನಿಲ್ಲ, ಆರಾಮಾಗಿ ಹೋದವರೆಲ್ಲ ಡೈರೆಕ್ಟೇ ದೇವಸ್ಥಾನಕ್ಕೆ ಹೋಗ್ಬೋದು. ಇದು ಬಂದು ವೀರಭದ್ರ ಸ್ವಾಮಿ ದೇವಸ್ಥಾನ, ಅಂದರೆ ವೀರಭದ್ರ ಸ್ವಾಮಿ ಇರುವಂಥದ್ದು. ಹಾಗೆ ಪಕ್ಕದಲ್ಲಿ ಒಂದೇ ದೇವಸ್ಥಾನ, ಆದರೆ ಅಕ್ಕಪಕ್ಕ ಬೇರೆ ಬೇರೆ ದೇವರುಗಳಿದೆ.
ಮತ್ತು ಅದು ವೀರಭದ್ರ ಸ್ವಾಮಿ ದೇವಸ್ಥಾನ, ಹಾಗೆ ಪಕ್ಕದಲ್ಲಿರುವಂಥದ್ದು ಭದ್ರಕಾಳಮ್ಮ ದೇವಸ್ಥಾನ. ಈ ಎರಡು ದೇವಸ್ಥಾನಕ್ಕೆ ಪೂಜೆ ಮಾಡಿಸೋಣ ಅಂತ ಹೇಳ್ಬಿಟ್ಟು ಫುಲ್ ಪೂಜೆ ಸಾಮಾನೆಲ್ಲ ರೆಡಿ ಮಾಡಿಕೊಂಡು ಕುತ್ಕೊಂಡು ಇಲ್ಲಿಗೆ ನಾನು ಬಂದು ಸುಮಾರು ನಮ್ಮ ರಿಷು ಒಂದೂವರೆ ಅಂದರೆ 1.5 ಇಯರ್ ಇರಬೇಕಾದ್ರೆ, ಪಾಪು ಇರಬೇಕಾದ್ರೆ ನಾನು ಕರ್ಕೊಂಡ್ಬಂದಿದ್ದು ಲಾಸ್ಟು. ಅದಾದಮೇಲೆ ನಾನು ಬಂದೇ ಇಲ್ಲ, ಇದೇ ಬರ್ತಾ ಇರೋದು. ಅಂದರೆ ನಮ್ಮಮ್ಮ ಯಾವಾಗಲೂ ವರ್ಷ ವರ್ಷವೂ ಹೋಗ್ತಾರೆ ಇಲ್ಲಿಗೆ, ವರ್ಷಕ್ಕೆ ಒಂದು ಸತಿನಾದ್ರೂ. ಅಂದರೆ ಈ ಕಾರ್ತಿಕೆ ಟೈಮ್ಗಳಲ್ಲಿ ಬರ್ತಿರ್ತಾರೆ ಯಾವಾಗಲೂ, ದೀಪಾವಳಿ ಟೈಮ್ಗಳಲ್ಲಿ. ನನ್ನನ್ನು ಕರೀತಾ ಇರ್ತಾರೆ, ಆದರೆ ನಾನೇ ಸ್ವಲ್ಪ ಲೇಜಿ, ಬರೋದಿಲ್ಲ, ಬರ್ತಾ ಇರಲಿಲ್ಲ ಅಷ್ಟೇ.
ಏನೈತೆ?
ಏನಾಗೈತೆ?
ಮಾಡೋದು ಹಿಂಗೆ.
ಚೆನ್ನಾಗಿ. ಏಯ್. ಇನ್ನು ಪೂಜೆ ಎಲ್ಲ ಮಾಡಿಸ್ಕೊಂಡು ಹೊರಗಡೆ ಬಂದ್ವಿ. ಹಾಗೆ ಸ್ವಲ್ಪ ಇವತ್ತು ಕಾರ್ತಿಕ್ ಸೋಮವಾರ ಆಗಿರೋದ್ರಿಂದ ಸ್ವಲ್ಪ ತೇರೆಲ್ಲ ಎಳಿತಾ ಇದ್ರು, ದೇವ್ರನ್ನೆಲ್ಲ ಕೂರಿಸ್ಕೊಂಡು. ತುಂಬಾ ಒಂಥರ ಖುಷಿ ಆಗ್ತಾಯಿತ್ತು ನೋಡಿ. ತುಂಬ ವರ್ಷಗಳ ನಂತರ ಹೋಗಿದ್ದಲ್ವ, ಹಾಗಾಗಿ ಚೆನ್ನಾಗಾಯಿತು ಪೂಜೆನೂ ಕೂಡ ಆರಾಮಾಗಿ.
ಇನ್ನು ಎಲ್ಲ ಕಡೆ ಪೂಜೆ ಎಲ್ಲ ಮುಗಿಸ್ಕೊಂಡಿದ್ದಾಯಿತು. ಇನ್ನು ಇವರಂತೂ ಹುಡುಗರು ತುಂಬಾ ಸುಸ್ತಾಗ್ಬಿಟ್ಟಿದ್ರು, ತಿಂಡಿ ತಿಂದಿರ್ಲಿಲ್ವಲ್ಲ, ಹಾಗಾಗಿ ಫುಲ್ಲು ಒಂದು ಕಡೆ ಕುತ್ಕೊಂಡ್ಬಿಟ್ಟಿದ್ದಾರೆ ಫುಲ್ಲು. ಅಂದರೆ ಮನೇಲಿದ್ದಾಗಂತೂ ತಿನ್ರೋ ಅಂತಂದ್ರೂ ತಿನ್ನೋದಿಲ್ಲ, ಬಲವಂತ ಮಾಡಿ ತಿನ್ನಿಸ್ಬೇಕು. ಈ ರೀತಿ ಎಲ್ಲಾದರೂ ಹೊರಗಡೆ ಹೋದಾಗಂತೂ ತುಂಬಾ ಹಶ್ವಾಗ್ಬಿಡುತ್ತಲ್ವ, ಹಾಗಾಗಿ ಕುತ್ಕೊಂಡಿದ್ರು.
ಕಡಲೆ ಬುಗ್ರಿ ಪ್ರಸಾದ. ಮೋಕ್ಷಿ ಮೋಕ್ಷಿ ಫುಲ್ಲು ಹೊಟ್ಟೆ ಸುಟ್ಟೈತಲ್ವಾ, ಮಾತೇ ಇಲ್ಲ, ತಿಂದ ಬಿದ್ದವನು.
ರಿಷು ಮತ್ತು ಮೋಕ್ಷಿಗಂತೂ ಪ್ರಸಾದ ಕೊಟ್ಟಿದ್ದೆ ತಡ ತಿಂತ ಬಿದ್ದಿದ್ರು, ಅಷ್ಟೊಂದು ಪಾಪ ಹೊಟ್ಟೆ ಹಸ್ದ್ಬಿಟ್ಟಿತ್ತು ಅನಿಸುತ್ತೆ. ಮತ್ತು ನಮ್ಮಮ್ಮ ಮನೆಯಿಂದನೇ ಸ್ವಲ್ಪ ಟಿಫನ್ ಎಲ್ಲ ಮಾಡ್ಕೊಂಡು ಬಂದಿದ್ದರು, ಇಲ್ಲಿ ತಿನ್ನೋಣ ಪೂಜೆ ಎಲ್ಲ ಆದಮೇಲೆ ಅಂತೇಳಿ. ಪಾಪ ಅವರಿಗೂ ತೊಂದರೆ ಆಯಿತು ಅನಿಸುತ್ತೆ, ನಾವೆಲ್ಲ ಬರ್ತೀವಿ ಅಂತ ಮಾಡ್ಕೊಂಡು ಬಂದಿದ್ದರು. ಆದರೆ ದೇವಸ್ಥಾನದಲ್ಲಿ ಇಲ್ಲೇ ಪ್ರಸಾದ ಎಲ್ಲ ಕೊಟ್ಟರು, ಪುಳಿಯೋಗರೆ ಮತ್ತು ರಸಾಯನ ಮತ್ತು ಕೇಸರಿ ಭಾತ್ ಏನೋ ಕೊಟ್ಟಿದ್ದರು. ಈ ರೀತಿ ದೇವಸ್ಥಾನಕ್ಕೆ ಬಂದಾಗ ದೇವಸ್ಥಾನದ ಪ್ರಸಾದನ ಮಿಸ್ ಮಾಡ್ಕೊಳ್ಳೋ ಚಾನ್ಸೇ ಇಲ್ಲ, ತುಂಬಾ ಚೆನ್ನಾಗಿರುತ್ತೆ ಈ ರೀತಿ ಪ್ರಸಾದ ಅಂತೂ. ಅದರಲ್ಲಿ ದೇವಸ್ಥಾನದಲ್ಲಿ ಮಾಡೋ ಪುಳಿಯೋಗರೆ ಈ ರೀತಿ ರಸಾಯನ ಅಂತೂ ಸಖತ್ತಾಗಿರುತ್ತೆ, ಅದನ್ನು ಮಿಸ್ ಮಾಡ್ಕೊಳ್ಳೋ ಮಾತೇ ಇಲ್ಲ. ಹಾಗೆ ಮಾತಾಡಿಕೊಂಡು ಪ್ರಸಾದನೆಲ್ಲ ತಿಂದು ಹೊರಟು ನಾವು ಕೂಡ.
ನಟರಾಜ ಸರ್ವಿಸ್ ಬಸ್ ಸ್ಟ್ಯಾಂಡ್ ತನಕ. ಈ ಕಡೆಯಿಂದ ಆಟೋದಲ್ಲಿ ಹೋದ್ವಿ, ಆ ಕಡೆಯಿಂದ ಆಟೋಗಳು ಇರಲಿಲ್ಲ ದೇವಸ್ಥಾನದ ಹತ್ರ, ಹಾಗಾಗಿ ನಟರಾಜ ಸರ್ವಿಸ್.